ಇನ್ನು ಬಹು ನಿರೀಕ್ಷಿತ ನಮ್ಮ ಮೆಟ್ರೋ ಹಳದಿ ಮಾರ್ಗಕ್ಕೆ ಇವತ್ತು ಚಾಲನೆ ಸಿಗ್ತಾ ಇದೆ. ಮೆಟ್ರೋ ಹಳದಿ ಮಾರ್ಗವನ್ನ ಮೋದಿಯವರು ಉದ್ಘಾಟನೆ ಮಾಡ್ತಾ ಇದ್ದು, ಆರ್ವಿ ರಸ್ತೆಯಿಂದ ಬೊಮ್ಮಸಂದ್ರದ ನಡುವಿನ ಮಾರ್ಗ ಇದು. ಸುಮಾರು 16 ನಿಲ್ದಾಣಗಳು ಸಿಗುತ್ತೆ. ಹತ್ತತ್ರ 19.5 ಕಿಲೋಮೀಟರ್ ಉದ್ದದ ಮೆಟ್ರೋ ಹಳದಿ ಮಾರ್ಗದಲ್ಲಿ ಒಟ್ಟು 3 ಚಾಲಕರಹಿತ ರೈಲುಗಳು ಓಡಾಟವನ್ನು ನಡೆಸುತ್ತೆ. Central Silk Board HSR layout ಸಂಪರ್ಕಿಸುವಂತಹ ಮಾರ್ಗ ಇದು. ಬಿಟಿಎಂ ಲೇಔಟ್ ಎಲೆಕ್ಟ್ರಾನಿಕ್ ಸಿಟಿಯಲ್ಲಿ ಹಳದಿ ಮೆಟ್ರೋ ಸಂಚಾರ ಮಾಡುತ್ತೆ. 5057 ಕೋಟಿ ವೆಚ್ಚದಲ್ಲಿ ನಿರ್ಮಾಣ ಆಗಿರುವಂತಹ ಯೆಲ್ಲೋ ಲೈನ್ ಇದು. ಹೊಸೂರು ರಸ್ತೆ ಸಿಲ್ಕ್ ಬೋರ್ಡ್ ಜಂಕ್ಷನ್ ಅಲ್ಲಿ ಆ ಟ್ರಾಫಿಕ್ ಜಾಮ್ ಬಹಳ ದೊಡ್ಡ ಪ್ರಮಾಣದಲ್ಲೇ ತಗ್ಗತ್ತೆ ಅನ್ನುವಂತಹ ನಿರೀಕ್ಷೆಗಳು ಇದೆ. ಆ ಭಾಗದಲ್ಲಿ ಈ ಕಡೆಯಿಂದ ಈ ಒಂದು IT corner ಅಂತ ಕರೆಸ್ಕೊಳ್ಳೋ ಆ ಭಾಗಕ್ಕೆ ಕೆಲ್ಸಕ್ಕೆ ಹೋಗ್ಬೇಕು ಅಂದ್ರೆ ಜಂಜಾಟ, ಹೆಣಗಾಟ. ಓನ್ ವೆಹಿಕಲ್ ಅಲ್ಲಿ ಹೋಗ್ತಾ ಇದ್ರು, ಬಸ್ಸಲ್ಲಿ ಹೋಗ್ತಾ ಇದ್ರು, ಟ್ರಾಫಿಕ್ ಕಿರಿಕಿರಿ ಅಂತೂ ವಿಪರೀತ. ಅದ್ರಲ್ಲೂ ಈ ಪೀಕ್ ಅವರ್ ಅಂತ ಕರಿತೀವಲ್ಲ, 9, 10 ಅಂದ್ರೆ ಮತ್ತೆ ಸಂಜೆ ಒಂದು 6 ಗಂಟೆ 7 ಗಂಟೆ ವಿಪರೀತ ತಲೆನೋವಾಗ ಹೋಗ್ಬಿಡ್ತಾ ಇತ್ತು. ಪಾಪ ಇವರು ಆಫೀಸಿಗೆ ಹೋಗಿ ಕೆಲಸ ಮಾಡೋಷ್ಟ್ರೊತ್ತಿಗೆ ಇಲ್ಲೇ ಸುಸ್ತಾಗಿ ಹೋಗ್ಬಿಡ್ತಾ ಇದ್ರು ಟ್ರಾಫಿಕಲ್ಲಿ. ಬಟ್ ಈಗ ಮೆಟ್ರೋ ಬಹಳ ಅತಿ ದೊಡ್ಡ ಅನುಕೂಲವನ್ನು ಮಾಡಿಕೊಡುತ್ತೆ ಅಂತ ಹೇಳಲಾಗ್ತಾ ಇದೆ. ಸೊ ಎಲ್ಲವೂ ಅಂದ್ಕೊಂಡಂಗಾಗಿದ್ರೆ ಒಂದು 3-4 ವರ್ಷದ ಹಿಂದೆಯೇ ಇದು ಉದ್ಘಾಟನೆ ಆಗಬೇಕಿತ್ತು, ಸ್ವಲ್ಪ ತಡವಾಗಿ ಆಗ್ತಾ ಇದೆ. ಇರಲಿ. ಇಲ್ಲಿ ತನಕ ನಾವು ಯೆಲ್ಲೋ ಲೈನ್ ಈಗ ಬರ್ತಾ ಇದೆ, ಗ್ರೀನ್ ಲೈನ್ ಮತ್ತೆ ಪರ್ಪಲ್ ಲೈನ್ ಅಂತ ನೋಡ್ತಾ ಇದ್ವಿ. ಅದಕ್ಕೀಗ ಒಂದು ಆ್ಯಡ್ ಆನ್ ಯೆಲ್ಲೋ ಲೈನ್ ಕೂಡ ಸೇರ್ಪಡೆ ಆಗ್ತಾ ಇದೆ. ಹತ್ತತ್ರ 17.5 ಕಿಲೋಮೀಟರ್. ಇಲ್ಲಿ ತನಕ ನಾವು ಒಂದು 76 kilometre metro overall green line, yellow, purple line ಅಂತ ಸೇರಿಸಿ ಅದಕ್ಕೀಗ ಮತ್ತೊಂದಷ್ಟು ಆ್ಯಡ್ ಆನ್ ಆಗ್ತಾ ಇದೆ. ಜನರಿಗೆ ಬಹಳ ಅನುಕೂಲ ಆಗುತ್ತೆ. ಸಂಚಾರ ದಟ್ಟಣೆ ಬಹಳ ಪ್ರಮುಖವಾಗಿ ದೊಡ್ಡ ಸಮಸ್ಯೆ ಏನಪ್ಪಾ ಬೆಂಗಳೂರಿನಲ್ಲಿ ಅಂದ್ರೆ ಅದೇ ಟ್ರಾಫಿಕ್. ಅದನ್ನ ತಗ್ಗಿಸುವಲ್ಲಿ ಇದು ಎಷ್ಟರ ಮಟ್ಟಿಗೆ ಸಹಾಯ ಮಾಡುತ್ತೆ, ಅನುಕೂಲ ಆಗತ್ತೆ, ಕಾದು ನೋಡೋಣ.